ಹಾಯ್ ಹಲೋ ನಮಸ್ಕಾರ, welcome back to my YouTube channel. So ಬೆಳಗ್ಗೆ ಬೆಳಗ್ಗೆನೇ ಎಲ್ಲಿ ಹೋಗ್ತಾ ಇದ್ದೀವಿ ಅಂತೇಳಿ ನೋಡಕತ್ತೀರಿ. ಸೊ ಬನ್ನಿ ಎಲ್ಲಿ ಹೋಗಕತ್ತೀವಿ ಅಂತೇಳಿ ತೋರಿಸ್ತೀನಿ. ಮತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ನಾವು ನಮ್ಮ ಸಿಸ್ಟರ್ ಇನ್ ಲಾ ಮನೆಯಲ್ಲಿ ಸ್ವಲ್ಪ ಲೈಕ್ ಅವರು ಈಗ ತಾನೇ ಒಂದು ಮನೆ ಇನಾಗ್ರೇಷನ್ ಮಾಡಿದಾರಲ್ಲ, ಹಾಗಾಗಿ ಕೆಲವೊಂದು ಅವರ ಒಂದು ಸಾಮಾನುಗಳನ್ನೆಲ್ಲ ಮೇಲೆ ಇಡಬೇಕು, ಅದಕ್ಕೆ ಲೇಬರ್ ಬೇಕಾಗಿದ್ದಾರೆ. ಆ ಲೇಬರ್ನ ಮಾತಾಡೋಕ್ಕೆ ಹೋಗ್ತಾ ಇದ್ದೀವಿ. ಅದ್ರ ಜೊತೆ ನಮ್ಮ ಒಂದು ಗುಲ್ಬರ್ಗದಲ್ಲಿ ಸುದಾಮ ಪೋಹ ಅಂತೇಳಿ ಟಿಫನ್ ಸೆಂಟರ್ ಇದೆಯಲ್ಲ, ಅಲ್ಲಿ ಹೋಗ್ಬಿಟ್ಟು ಬೆಳಗ್ಗೆ ಒಂದು ಬ್ರೇಕ್ಫಾಸ್ಟ್ ಮಾಡಿಕೊಂಡು ಅದ್ರ ಟೇಸ್ಟ್ ಹೆಂಗಿದೆ ಅಂತೇಳಿ ನೋಡ್ಕೊಂಡು ಬರೋಕ್ಕೆ ಇಬ್ಬರು ಹೋಗ್ತಾ ಇದ್ದೀವಿ. ಇವಾಗ ಎಲ್ಲಿ ನಾವು ಲೇಬರ್ನ ನೋಡೋಕ್ಕೆ ಹೋಗ್ತಾ ಇದ್ದೀವಿ ಅಂದರೆ ಸ್ಟೇಷನ್ ಹತ್ರ ಅಲ್ಲಿ ಇರ್ತಾರೆ. ಸೊ ಹೋಗಿ ಅಲ್ಲಿ ಹೋಗಿ ನಾವು ಮಾತಾಡಿಕೊಂಡು ಅವ್ರದ್ದು ಏನಿದೆ ಕೂಲಿ, ದಿನದ ಕೂಲಿ ಏನಿದೆ, ಅವ್ರ ಚಾರ್ಜ್ ಏನಿದೆ ಅದನ್ನೆಲ್ಲ ಮಾತಾಡಿಕೊಂಡು ಮಾತಾಡಿ ಬರ್ತೀವಿ ಇವಾಗ.
ದೋಸ್ತ ನಾ ಅದಕ್ಕೆ ನೋಡ್ರಿ, ಯಾರಿಲ್ಲ ಅಲ್ಮಾರಿಗಳು ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕು. ಐತಿರಿ ಇಬ್ಬರು ಬೇಕು, ನಾಲ್ಕು ಬಂತಂದ್ರೆ ಮೈ ಅಲ್ಮಾರಿ ಹತ್ತತಿ.
ಸಾಬ.
ಅಲ್ಮಾರಿ ಹತ್ತಬೇಕು, ಫಸ್ಟ್ ಫ್ಲೋರಿಗೆ ಅದ, ಸೆಕೆಂಡ್ ಫ್ಲೋರಿಗೆ ಹೋಗ್ಬೇಕು.
ಆಯ್ತು ನಡ್ರಿ.
ನೋಡಿ ಏಟ್
ಏನಾರ ಕೊಡೋದ್ ನಡ್ರಿ.
ಇಲ್ಲ, ನೀವು ಏಟ್ ಹೇಳ್ರಿ, ಹಂಗಿಲ್ಲ. ಏನ್ ಇರ್ಬೇಕು?
ಏಟವ್ರಿ?
ಒಂದು ಮೂರು ಅಲ್ಮಾರಿ ಅವ, ಒಂದು ಮಂಚ ಅದ.
ಒಂದ್ ಮಂಚ, ಮೂರ್ ಅಲ್ಮಾರಿ.
ಅಂದ್ರ ಒಂದ್ ನಾಲ್ಕೈದು ಗಂಟೆಗಳು ಇರ್ತಾವ ಮನೆಗೆ, ಕೆಳಗಿನ ಇರ್ತಾವ.
ಹಾ ಹಾ, ಅದೇ ಅದೇ. ನಾವ್ ಬರ್ತೇವ್ ನೋಡ್ರಿ.
ಹಾ, ಏಳು ಬಿಟ್ಟು ಫಸ್ಟ್ ಸೆಕೆಂಡ್ ಫ್ಲೋರ್ ನಾಲ್ಕು ಮಂದಿ ಇಬ್ರೆ.
ಹಾ, ಇಬ್ರೇ ನಡ್ರಿ. ಇಬ್ರು ಪೇಮೆಂಟ್ ಯಾರು ಕೊಡ್ರಿ?
ಏಟ್ ಹೇಳ್ರಿ, ನೀವು ಏಟ್ ಹೇಳ್ರಿ, ಪೇಮೆಂಟ್
ಪೇಮೆಂಟ್ ಕೊಟ್ಬಿಡ್ರಿ. ಅದೇ ಏಟ್?
ಗೊತ್ತಾಯ್ತಿಲ್ಲ.
ಹಾ, ಆಯ್ತಾಯ್ತು ಬಿಡ್ರಿ ಸಾಬ್ರ.
ಒಂದ್ ಏಳು ಒಂದು ನಾಲ್ಕೈದು ಗಂಟೆಗಳವ.
ನಿಮ್ ಹಿಂದೆ ಬರ್ತೀರ, ನಿಮ್ ಹಿಂದೆ ಬರ್ತೀವ್ರಿ.
ಏನ್ ನಾನು ಅಲ್ಲಿ ನಿಮಗೆ ಇದಕ್ಕೆ ಕಳ್ಸಿನ ಬೇರೆ ಕೆಲಸ ಕೊಂಟಿನ, ನೀವು ಅಲ್ಲಿ ಇದಕ್ಕೆ ಹೋಗ್ಬೇಕು.
ಎಲ್ರಿ? ಎಲ್ಲಿ ನಂಬರ್ ಬರ್ಕೊಡ್ರಿ ನಿಮ್ಗೆ. ಅಲ್ಲಿ ಹೋಗಿ ಫೋನ್ ಹಚ್ತಾರೆ.
ಫೋನ್ ಹಚ್ಚಿರ ನಾನು ಇದಕ್ಕೆ ಪೆನ್ ತರ್ ನಿಮ್ಗೆ ನಂಬರ್ ಆಗಲ್ಲಪ್ಪ, ವಜ್ಜವ ನಿಮ್ಗೆ ಆಗಲ್ಲ, ಅದಕ್ಕೆ ಹೇಳತ್ತೀನಿ. ಆಯ್ತು, ಅವ್ರಿಗೆ ಮಾತಾಡೀನಿ ಈಗ ನಿಮ್ಗೆ.
ನಿಮ್ ಹಿಂದೆ ಬರ್ತೀವ್ರಿ.
ಏನ್ ನಾನು ಅಲ್ಲಿ ನಿಮಗೆ ಇದಕ್ಕೆ ಕಳ್ಸಿನ ಬೇರೆ ಕೆಲಸ ಕೊಂಟಿನ, ನೀವು ಅಲ್ಲಿ ಇದಕ್ಕೆ ಹೋಗ್ಬೇಕು.
ಎಲ್ರಿ? ಎಲ್ಲಿ ನಂಬರ್ ಬರ್ಕೊಡ್ರಿ ನಿಮ್ಗೆ. ಅಲ್ಲಿ ಹೋಗಿ ಫೋನ್ ಹಚ್ತಾರೆ.
ಫೋನ್ ಹಚ್ಚಿರ ನಾನು ಇದಕ್ಕೆ ಪೆನ್ ತರ್ ನಿಮ್ಗೆ ನಂಬರ್ ಆಗಲ್ಲಪ್ಪ, ವಜ್ಜವ ನಿಮ್ಗೆ ಆಗಲ್ಲ, ಅದಕ್ಕೆ ಹೇಳತ್ತೀನಿ. ಆಯ್ತು, ಅವ್ರಿಗೆ ಮಾತಾಡೀನಿ ಈಗ ನಿಮ್ಗೆ.
ಸೊ ಅವರ ಕೂಲಿ ಏನಿದೆ, ಅವರ ಒಂದು ಚಾರ್ಜಸ್ ಏನು ಮಾಡ್ತಾರೆ ಅದನ್ನೆಲ್ಲ ಕರೆಕ್ಟಾಗಿ ಮಾತಾಡಿ ಅವ್ರಿಗೆ ಅಡ್ರೆಸ್ ಎಲ್ಲ ಹೇಳಿ, ನಮ್ಮ ಒಂದು ಸಿಸ್ಟರ್ ಇನ್ಲಾದು ಫೋನ್ ನಂಬರ್ ಎಲ್ಲ ಕೊಟ್ಟು ಈ ಅಡ್ರೆಸ್ಸಿಗೆ ಹೋಗಿ ಅಂತೇಳಿ ಅವ್ರನ್ನ ಕಳಿಸ್ಬಿಟ್ಟು ಇವಾಗ ನಾವು ಸುದಾಮ ಪೋಹ ಸೆಂಟ್ರಿಗೆ ಹೋಗ್ತಾ ಇದ್ದೀವಿ.
ಮುಂದೆ ಯಾವುದೋ ಒಂದು ಕಾಲೇಜ್ ಬಂದಿದೆ, ಸುಧಾಮ ಪೋಹ ಎಲ್ಲ.
ಅಲ್ಲಿ ಕೆಳಗದ.
ಎಲ್ಲಿ ಕೆಳಗೆ?
ನೇನು ಬಾ.
ಹೆಂಗ್ ಗೊತ್ತಾಯ್ತು ನಿಂಗ?
ಮೊನ್ನೆ ಒಂದು ವಿಡಿಯೋ ನೋಡಿದೆ ನಾನು.
ಬಂದ್ವಿ ಇವಾಗ ಸುಧಾಮ ಪೋಹ ಹೋಟೆಲ್ಗೆ. ಹೋಟೆಲ್ ಆ ರೆಸ್ಟೋರೆಂಟ್, ಅದು ಹೋಟೆಲೇ ಅಲ್ಲ. ಸೊ ಇವಾಗ ನಾವು ಸುಧಾಮ ಪೋಹ ಟಿಫನ್ ಸೆಂಟರ್ಗೆ ಟಿಫಿನ್ ಮಾಡೋಕ್ಕೆ ಬಂದಿದ್ದೀವಿ. ಸೊ ಸೊ ನಾನು ತೊಗೊಂಡಿದ್ದು ಕೊಂಕಣಿ ಪೋಹ ಅಂತೇಳಿ, ಮತ್ತು ಇವರು ನನ್ನ ಹಸ್ಬೆಂಡ್ ಬಂದು ತಾರಿ ಪೋಹ ಅಂತೇಳಿ ತೊಗೊಂಡ್ರು. ಸೊ ಇದು ಕೊಂಕಣಿ ಪೋಹ ಅಂತ ಅಷ್ಟೇನು ನನಗೆ ವಿಶೇಷ ಅಂತ ಅನಿಸಿಲ್ಲ. ನೋಡಿದ ತಕ್ಷಣವೇ ನಮ್ಮ ಮನೇಲಿ ಹೆಂಗಿರುತ್ತೆ ಹಾಗೆ ಅಂತ ಅನಿಸ್ತು. ಸೊ ನಮ್ಮ ಹಸ್ಬೆಂಡ್ ಏನೋ ಸ್ವಲ್ಪ ಕಲರ್ಫುಲ್ಲಾಗಿ ಕಾಣಿಸ್ತಾ ಇತ್ತು. ಹೆಂಗಿದೆ ಅಂತೇಳಿ ಟೇಸ್ಟ್ ನೋಡೋಣ ಇವಾಗ. ಫಸ್ಟ್ ಅದು ಮಾತ್ರ ಫುಲ್ಲು ಎಮ್ ಎಮ್ ಅಂತೇಳಿ ಕಾಣಿಸ್ತಾ ಇತ್ತು, ಫುಲ್ ಕಲರ್ಫುಲ್ಲಾಗಿ. ನಂದು ಮಾತ್ರ ಅಷ್ಟೇನು ಇದು ಇಲ್ಲ, ಓಕೆ ನಾರ್ಮಲಾಗಿ ಇತ್ತು. ಸೊ ಟೇಸ್ಟ್ ನೋಡಿ ಹೆಂಗಿತ್ತು ಅಂತೇಳಿ ಕರೆಕ್ಟಾಗಿ ರಿವ್ಯೂ ಮಾಡ್ತೀನಿ ನಾನು, ಯಾವುದೇ ಥರದ ಸುಳ್ಳು ಫೇಕ್ ಹೇಳಲ್ಲ ಇವಾಗ. ಎಷ್ಟು ಖಾರ ಖಾರ.
ಹ್ಮ್ ಖಾರ ಅದ.
ಹ್ಞೂ. ಸೊ ಇದ್ರ ಬಗ್ಗೆ ನಾನು ಕರೆಕ್ಟಾಗಿ ರಿವ್ಯೂ ಕೊಡ್ತೀನಿ ನೋಡಿರಿ. ಇದಕ್ಕಿಂತ ಚೆನ್ನಾಗಿ ನಾವು ನಮ್ಮ ಮನೆಗಳಲ್ಲಿ ಮಾಡ್ಕೊಂಡು ಪೋಹ ತಿಂತೀವಿ. ಸೊ ನಾನು ತಿಂದಿದ್ದು ಒಂದು ಪೋಹದು ಇದು ರಿವ್ಯೂ ಹೇಳ್ತಾ ಇದ್ದೀನಿ. ನಮ್ಮ ಹಸ್ಬೆಂಡ್ ಅಂತೂ ಫುಲ್ಲು ಖಾರ ಆಗಿತ್ತು, ಸಖತ್ ಅಂದರೆ ಸಖತ್ ಖಾರ ಆಗಿತ್ತು. ನನ್ನ ಮಾತ್ರ ಫುಲ್ ಸಪ್ಪೆ ಅಂದರೆ ಸಪ್ಪೆ, ಫುಲ್ಲು ಡೆಡ್ ಆಪೋಸಿಟ್ ಕಾಂಬಿನೇಷನ್ ತೊಗೊಂಡಿದ್ವಿ ಇಬ್ಬರು. ಆ ಖಾರನ ತೊಗೊಂಡು ಸಪ್ಪೆನ ಪೋಹ ಒಳಗಡೆ ಮಿಕ್ಸ್ ಮಾಡಿಕೊಂಡು ತಿಂದ್ವಿ. ಸೊ ನನ್ಗೆ ಇಷ್ಟ ಆಗಿಲ್ಲ. ಸೊ ಹೆಂಗೋ ಹೊರಗಡೆ ಬಂದಿದ್ದೀವಿ ತಿನ್ಬೇಕಂತೇಳಿ ತಿಂದು ಟ್ರೈ ಮಾಡಿರೋಂಥದ್ದು ಅಷ್ಟೇ. ಒಂದು ಸಾಬುದಾನ್ ಕಿಚಡಿ, ಒಂದು ಪೈನಾಪಲ್ ಸೀರಾ ಕೊಡ್ರಿ ಪಾರ್ಸಲ್.
ಇಲ್ಲ.
ಪಾರ್ಸಲ್ ಪಾರ್ಸಲ್ ಒಂದು ನೀರಿನ ಬಾಟಲ್ ತೊಂದಿನ ಅವಾಗೆ ಗೊತ್ತಿಲ್ಲ.
ಹಾಂ, okay sir. Total ninety sir.
ಸಣ್ಣ ನೀರಿನ ಬಾಟಲ್.
ಹಾಂ, ಅದೇ ಟೋಟಲ್ ನೈಂಟಿ, ಅದು ಹಿಡಿದೆ ನೈಂಟಿ. ಇದು ಅದು ತೊಗೊಂಡಿದ್ದೆ ಅಲ್ಲ?
ಅವಾಗ ತೊಂದಿದೆ, ಅದು ಅಮೌಂಟ್ ಕೊಟ್ಟಿಲ್ಲ.
ಹಾಂ, ಅದೇ ಟೋಟಲ್. ಹಾಂ, ಅದೇ ಅದೇ.
ಏ ತರಿ ಬೋಲೆ.
ಮಾತಾಡ್ತದ? Hello hello hi. ಇದೇನ್ ಬರ್ಡಮ್ಮ ಕೆಳಗಡೆ ಇರೋದು?
ಏನೇನಪ್ಪ?
ಮಾರ್ತಾರೇನು?
ಹಾ, ಮಾರಾಕ ಪೆಟ್ ಶಾಪ್.
ಮಾರಾಗೋಸ್ಕರನೇನಾ? ನಮ್ಮ ಮನೇಲಿ ಅದಾವ ಇವೆಲ್ಲ. ಸೊ ಈ ಎಲ್ಲ ಬರ್ಡ್ಸ್ ನಮ್ಮ ಮನೆ ಹತ್ರ ಅದಾವ, ಇದು ಮಾತ್ರ ಇಲ್ಲ. ಆಂಟಿಗೆ ಈ ತರನೇ ಬೇಕಾಗಿರೋದು ಬರ್ಡ್.
ಕೇಳ್ರು ರೇಟ್ ಅದು.
ಕೇಳಿದಿ?
ಕೇಳಿ ನೋಡಮ್ ಇಲ್ಲಿ.
ಯಾರಿಲ್ಲ ಯಾರು ಸರ್? ಇಸ್ಕ ಪ್ರೈಸ್ ಕಿತ್ನಾ?
Sixty thousand.
Sixty thousand? Oh my god. ವಾ, ಅರವತ್ತು ಸಾವಿರ ಇದು ಪಕ್ಷಿ. ಹಲೋ ಹಾಯ್ ಅಮ್ಮ, ಅರವತ್ತು ಸಾವಿರ. ಏ ಇಲ್ಲಿ ನೋಡಿ, ಇದು ಎಂತ ಕಲರ್ ಅದಾವ ಇದು ಲವ್ ಬರ್ಡ್ಸ್. ಇದೇನ್ ಬರ್ಡ್ ಅಂತಾರ?
ಏನಂತಾರಮ್ಮ?
ಅಮ್ಮ, ಇದು ಸಿಕ್ಸ್ಟಿ ತೌಸಂಡ್. ಎಷ್ಟು ವರ್ತಿದ್ದೀವಿ ನೀನು. ಹಲೋ ಹಲೋ, ಎಲ್ಲಿದೆ ಫಿಶ್? Fish fish. Wow, ಬಾ ಅಮ್ಮ, ಆಮೆನೂ ಐತಿ. ನಾ ಮಾಡ್ತೀನಂತಾನೆ ನಾ ತೊಂದಿನಿ. ಇಲ್ಲಿ ಬಂಟಿ ನನ್ಗೆ ಬೈಯಕತ್ತಾನ, ಒಂದ್ ಕೆಲ್ಸ ಮಾಡಕ್ ಬಂದ್ರೆ ಹತ್ತು ಕೆಲ್ಸ ಮಾಡಿಸ್ತಿದಿ ಅಂತ ಹೇಳಿ. ಸೊ ಆಕ್ಚುಲಿ ಹೋಗಿದ್ದೆ ಒಂದ್ ಕೆಲ್ಸ ಮಾಡೋದೇ ಒಂದ್ ಕೆಲ್ಸ. ಅದೇ ನನ್ನ ಹಸ್ಬೆಂಡ್ ಭಯಕತ್ತಿರುವ, ಮಾಡೋದೊಂದ್ ಕೆಲ್ಸ ಹೇಳೋದೊಂದ್ ಕೆಲ್ಸ ಅಂತ.
ಸುದಾಮ ಟಿಫಿನ್ ಸೆಂಟರ್ ಪಕ್ಕದಲ್ಲಿನೇ ನಮ್ಮದು ಇದು ಏನೋ ಪೆಟ್ ಶಾಪ್ ಇತ್ತು. ಅಲ್ಲೇ ನನಗೆ ಹೋಗಿ ಹಿಂಗೆ ಬರೋ ಟೈಮಲ್ಲೇ ಅವರು ಫಿಶ್ಶು ಅದು ಇದೆಲ್ಲ ಕಾಣಿಸ್ತು, ನನಗೆ ಇಷ್ಟ ಆಯಿತು, ನನಗೆ ಬೇಕು ಅಂತೇಳಿ ಇಸ್ಕೊಂಡೆ. ಹೆಂಗೋ ವೈಫ್ ಡೇ ಇತ್ತಲ್ಲ, ವೈಫ್ ಡೇಗೆ ಏನು ಗಿಫ್ಟ್ ಕೊಟ್ಟಿಲ್ಲ, ಇದು ಬೇಕು ಅಂತ ಹೇಳ್ಬಿಟ್ಟು ನಾನು ಇದನ್ನ ಇಸ್ಕೊಂಡಿದ್ದು ನಮ್ಮ ಹಸ್ಬೆಂಡ್ ಹತ್ರ. ಸರಿ ಆಯಿತು ಅಂತೇಳಿ ಕೊಟ್ಟರು. ಸೊ ನೋಡಿ, ಅದು ಬವಲ್ ಏನಿದೆ ಅದು ಬಂದು ನಾವು ಒಂದು ಟೂ ಫಾರ್ಟಿ ರುಪೀಸಿಗೆ ತೊಗೊಂಡ್ವಿ. ಆಮೇಲೆ ಒಂದು ಫಿಶ್ ಒಂದು ಏಯ್ಟ್ ರು ಏಯ್ಟಿ ರುಪೀಸ್ಗೆ ಈಚ್ ಫಿಶ್ ಟೂ ಫಿಶ್ ತೊಗೊಂಡ್ವಿ. ಸೊ ಆ್ಯಕ್ಚುಲಿ ನನಗೆ ಇಷ್ಟ ಈ ಥರ ಎಲ್ಲ. ಮೊದಲೆಲ್ಲ ನಮ್ಮ ಮನೇಲಿದ್ದಾಗ ನಾವೆಲ್ಲ ಈ ಥರ ತೊಗೊಂಡು ಮಾಡಿದ್ದೀನಿ. ಸೊ ಇವಾಗಿಲ್ಲೇ ಟೈಮ್ ಸಾಕಾಗಲ್ಲ ಅಂಥೇಳಿ ತೊಗೊಂಡಿಲ್ಲ, ಮತ್ತೆ ತೊಗೊಂಡು ಹಾಕ್ತಾಯಿದ್ದೀನಿ. ಸೊ ನೋಡೋಣ ಎಷ್ಟು ದಿನ ಬಳಕೆ ಬರ್ತಾವ ಅಂತೇಳಿ.
ಎರಡು ಫಿಶ್. ಪೈನಾಪಲ್ ಸೀರದ ಆಂಟಿ ಅದು.
ಅದ.
ಹ್ಞೂ, ಪೈನಾಪಲ್ ಸೀರಾ ಅದು.
ಇದು
ಇದು ಏನಂತಾರಪ್ಪ ಅದಕ್ಕೆ?
ಹೂವ.
ಹಾಂ, ಪೋವಾ ಅಲ್ಲ, ಬೇರೆ ತೊಗೊಂಡಿದ್ದು. ಪೋವಾ ಚೆನ್ನಾಗಿರ್ಲಿಲ್ಲ.
ಸಾಬುದಾನಿ.
ಹಾಂ, ಸಾಬುದಾನ್ ಕಿಚಡಿ.
ಸಾಬ್ದಾನ್ ಕಿಚಡಿ.
ಪೋವಾ ಚಲೋ ಇರಲಿಲ್ಲ ಆಂಟಿ. ನಾ ಇನ್ನು ಮನೆಗೆ ನಾನಾನ ಚಲೋ ಮಾಡ್ತೀನಿ.
ಸಾಬ್ದಾನ್ ಕಿಚಡಿ ಮನ್ಯಾಗ ಮಾಡ್ಬೇಕು ನಾವು, ಭಾಳ ಟೇಸ್ಟ್ ಆತದ.
ಅದಕ್ಕೆ ನಿಮ್ಗೂ ಇಷ್ಟ ಅಂತಂದು ಮಾಡಿದ್ದು.
ಹ್ಞೂ, ಇದ್ರಾಗ ಜಾಸ್ತಿ ಉಳ್ಳಾಗಡ್ಡೆ ಹಾಕ್ಬೇಕು.
ಎಷ್ಟು ಜನ ಮಂದಿ ಎಲ್ಲ ನಾಷ್ಟ ಮಾಡ್ಲಾರ ಅಲ್ಲೇ ಬಂದಾರೇನೋ ಅನ್ಸುತ್ತೆ.
ಎಲ್ಲೈತೆ?
ಅದು ಕಾಲೇಜ್ ಮುಂದೆ. ಯಾವ್ದು ಕಾಲೇಜವ? ಎನ್ ವಿ ಕಾಲೇಜ್ ಮುಂದೆ.
ಅಲ್ಲಿ ಹೋಗಿರಿ?
ಹ್ಞೂ, ಹೋಗಿ ಸ್ವೀಟಿ ಅವ್ರದ್ದು ಕೆಲಸದವ್ರಿಗೆ ಹುಡುಕಿ ಮನೆಗೆ ಕಳಿಸಿ, ಅಲ್ಲಿ ನಾಷ್ಟ ಮಾಡಿ ನಿಮಗೂ ತಗೊಂಡು.
ಹ್ಞೂ
ಅಲ್ಲೇ ಪಕ್ಕದಲ್ಲಿ ಇತ್ತಿದು ಫಿಶಿಂದು.
ಹಾಂ ಹಾಂ
ಹೋಗಿದ್ದೆ ಒಂದಕ್ಕೆ, ಮಾಡ್ಕೊಂಡ್ ಬಂದಿದ್ದೆ ಇನ್ನೊಂದು. ಅಯ್ಯ, ಅದು ಗುಬ್ಬಿ ಹೇಳ, ಅದು ಪಕ್ಷಿದು ಅರವತ್ತು ಸಾವಿರ.
ಪ್ಯಾರೆಟ್ ರೇಟ್ ನೀ ಪ್ಯಾರೆಟ್ ತಗೋತಲ್ಲ ಮಮ್ಮಿ, ಪ್ಯಾರೆಟ್ ರೇಟ್ ಹೇಳೋದು ಏಟ?
ಅರವತ್ತು ಸಾವಿರ ಅದು ನೀವು ಹೇಳೋದು, ಮಾತಾಡೋದು ಪಕ್ಷಿ ಅಲ್ಲಾದ ಅಲ್ಲಿ.
ಅಂದಕ್ಕೆ ಅರವತ್ತು ಸಾವಿರ.
ನಾವು ಹೈದ್ರಾಬಾದಿಂದ ತಂದ್ವಲ್ಲ, ಅಲ್ಲಿ ತರ್ಬೇಕು, ಇಲ್ಲಿ ಪಿರಿ ಆಗ್ತಾವ.
ಎಷ್ಟು ಹೈದ್ರಾಬಾದಿಗೆ ಹೋದಾಗ ಕೇಳಿದಾಗ ಎಷ್ಟು ಹೇಳಿದ್ರಿ?
ಹ್ಞೂ, ಹೈದ್ರಾಬಾದಿಗೆ ಸಸ್ತ ಇರ್ತಾವೆ.
ಎಷ್ಟು ಸಸ್ತ ಅಂದ್ರೆ ಎಷ್ಟು?
ಸಸ್ತ ಅಂತಂದ್ರೆ ಮತ್ತೆ ನಾ ಜೋಡಿನೇ ಸಿಗ್ತಾವೆ. ಅವಾಗ ಆ ಕಾಲದಾಗ ನೀನು ಹೋಗಿದ್ವಲ್ಲ, ಅವು ಲವ್ ಬರ್ಡ್ಸ್ ತಂದ್ವಲ್ಲ, ನಾಲ್ಕು ಸಾವಿರ ಎಷ್ಟು ಕೊಟ್ರು ಬಂಟಿ?
ಹಾಂ ಹ್ಞೂ
ನಾಲ್ಕು ನಾಲ್ಕು ಅಂದ್ರೆ ಎರಡು ಜೋಡಿ, ಎರಡು ಜೋಡಿ ಕೊಟ್ಟಿದ್ರು.
ಹ್ಞೂ
ಅಷ್ಟಕ್ಕೆ ಇಷ್ಟು ಮಾಡಿದೀವಿ.
ಇಲ್ಲ ಆಂಟಿ, ಅವು ಕಾಸ್ಟ್ಲಿ ಅದಾವ. ಇದು ಬೇರೆ, ನೀವು ಹೇಳೋದು, ನೀವು ಮಾತಾಡ್ತಾವ ಪಕ್ಷಿ ಅಂದ್ರಲ್ಲ ಅದು.
ಇದು ಬೇರೆ, ಅದು ಕರೆಕ್ಟ್, ಇದು ಬೇರೆ. ಅದು ಮಾತಾಡೋದು ನಮಗೆ ಬೇಕಾಗಿಲ್ಲ, ನಾವೆಲ್ಲ ಮಾತು ಕಲಿಸ್ತೀವಿ. ಅವು ಸಿಂಪಲ್ ಆಗಿರೋವೇ ಬೇಕು ಸಾಕು. ಇವು ಕಲರ್ ಕಲರ್ ಅವೇನು?
ಹ್ಞೂ ಅಲ್ಲ ಆಂಟಿ, ನಾವೇ ನೀವು ಮೊದಲು ಏನು ಹೇಳಿದ್ರೆ ಅದು ಪಕ್ಷಿ ಒಂದು ಅರವತ್ತು ಸಾವಿರ.
ಅದೇ ಗಿಳಿನೇ ಹೇಳಕತ್ತಿಲ್ಲ ನೀ.
ಗಿಳಿನೇ.
ಮತ್ತು ಅದು ಗ್ರೀನ್ ಕಲರ್ ಅದ ಏನು ಕಲರ್ ಅದ?
ಕಲರ್ ಅದ.
ಕಲರ್ ದೊಡ್ಡದದ,
ದೊಡ್ಡದು. ಅದೇ ಒಂದು ಅರವತ್ತು ಸಾವಿರ.
ಇಟ್ಕೊಳ್ಬೇಕಾಗೈತಿ. ನೀನೇ ಇಟ್ಕೋಪ, ಮತ್ತೆ ಬರ್ತಾರೆ.
ಶಾಕ್ ಆಯ್ತು ನನಗೆ ರೇಟ್ ಕೇಳಿ.
ಏನ್ ಹಾಕ್ತೀನಿ?
ನೋಡಿದ್ನಾ ಶೈನಾ? ಶೈನಾ, ಶೈನಾ, ನಿನ್ಗೋಸ್ಕರ ಡಾಡ ನೀನೊಂದು ಅಶ್ಲಿ ಒಂದು.
ಹಲೋ,
ಮ್ಯಾಲಿನ ತೆಗ್ದಿನ.
ನಾವೆಲ್ಲ ಕುಡಿಬಾರ್ದು. ಬಾ ಶೈನ, ನೋಡು ನೋಡಿ ನಿನ್ಗೆ ಏನು ಅನ್ಸಕತ್ತದ ನಿನ್ ಫಿಶ್ ನೇಮ್ ನೇಮ್ ಮಾಡ್ರಿ.
ಏ ಮಾತಾಡೋದು ಏನಂದಿ? ಏನ್ ಮಾತಾಡತ್ತೀನಿ? ಯಾಕೆ ದೊಡ್ಡ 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 ಮಾತು?